ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to my channel Shilpa's Kannada vlogs. ಇವತ್ತು ನಾಗನಾಥೇಶ್ವರ ಜಾತ್ರೆ ಅಂತ ಹೇಳಿದ್ನಲ್ಲ ಸಿರಿಗೆರೆಯಲ್ಲಿ, ಅದ್ರ ಮರುದಿನ ಸಿರಿಗೆರಮ್ಮ ಜಾತ್ರೆ ಅಂತ ದೇವಿ ಇದೆ. ಆ ದೇವಿಯ ಜಾತ್ರೆ ಇವತ್ತು. ಅಂದರೆ ಒಂದಿನ ನಾಗನಾಥೇಶ್ವರ ಜಾತ್ರೆ ಆದ ಮರುದಿನನೇ ಸಿರಿಗೆರಮ್ಮ ದೇವಿಯ ಜಾತ್ರೆ, ಗ್ರಾಮ ದೇವತೆ ಸಿರಿಗೆರಮ್ಮ, ಈ ಸಿರಿಗೆರೆಯ ಗ್ರಾಮ ದೇವತೆ. ಹಾಗಾಗಿ ನಾವು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಬರ್ತೀವಿ, ನೈವೇದ್ಯ ತೊಗೊಂಡು ಹೋಗ್ತೀವಿ. ಮನೆಯವರೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಕರ್ತು ಅಷ್ಟರು ಹೋಗಿ ಪೂಜೆ ನೈವೇದ್ಯ ಮಾಡ್ಕೊಂಡು ಬರ್ತೀವಿ. ನಾಗನಾಥೇಶ್ವರ ಟೆಂಪಲ್ ದಾಟಿ ಮುಂದೆ ಹೋಗ್ಬೇಕಿನ್ನು. ಬಳ್ಳಾರಿ ರೋಡ್ ಅಂದರೆ ಸಿರಿಗೆರೆ ಕ್ರಾಸ್ ಅಂತ ಬರುತ್ತೆ. ಆ ರೂಟಲ್ಲಿ ಹಾಗೆ ಮುಂದೆ ಹೋಗಬೇಕು, ಅಲ್ಲಿ ಬರುತ್ತೆ. ತುಂಬ ಚೆನ್ನಾಗಾಗುತ್ತೆ ಜಾತ್ರೆ. ಸಾಯಂಕಾಲ ತೇರು ಎಳೆಯುತ್ತೆ. ಈಗ ಹೋಗ್ತಾ ಇದೀವಲ್ಲ, ಇದೇ ಇದೇ ಬೀದಿಲಿ ತೇರು ಬರುತ್ತೆ, ಅಲ್ಲಿಂದ ತೇರು ಬರುತ್ತೆ, ಇನ್ನು ಮುಂದೆ ಹೋಗುತ್ತೆ ಅದು. ನಾವು ನಾಗನಾಥೇಶ್ವರ ಟೆಂಪಲ್ಗೆ ಬೇಗ ಹೋಗಿದ್ವಿ, ಬರೀ ದೊಡ್ಡವರಷ್ಟೇ ಹೋಗಿದ್ವಿ. ಇದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಒಂಬತ್ತು ಹತ್ತು ಗಂಟೆ ದೇವ್ರಿಗೆ ಹೋಗಬೇಕು ಅಂತಂದರೆ ಮಕ್ಕಳೆಲ್ಲರೂ ಅವ್ರನ್ನೆಲ್ಲ ಎಬ್ಬಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕರ್ಕೊಂಬರೋಷ್ಟೊತ್ತಿಗೆ ತುಂಬ ಟೈಮ್ ಆಯಿತು. ಈಗ ನೋಡಿ ಜಾತ್ರೆಗೆ ಈ ಥರ ಸಾಮಾನುಗಳು ಬಂದ್ವಿ. ಇನ್ನೂ ಒಳಗಡೆ ಇದೆ ಜಾತ್ರೆ, ಇದು ಮೇನ್ ರೋಡಿಗೆ ಹಾಕಿದ್ದಾರೆ ಅಷ್ಟೇ. ಇಷ್ಟೊಂದು ಪಾತ್ರೆ ಸಾಮಾನುಗಳು ಎಲ್ಲ ಬಂದಿರುತ್ತೆ, ಬ್ಯಾಗು ಎಲ್ಲ ಆ ಥರ ಸ್ಟೇಷ್ನರಿ ಐಟಮ್ ಎಲ್ಲ ಬಂದಿರುತ್ತೆ. ಇದು ಮೇನ್ ರೋಡ್ ಅಲ್ವಾ, ಸ್ವಲ್ಪ ಹಾಕಿದ್ದಾರೆ. ಆ ಕಡೆ ಈಗ ಲೆಫ್ಟ್ ಸೈಡಲ್ಲಿ ಹೋದರೆ ಚೆನ್ನಾಗಿ ಜಾತ್ರೆ ಚೆನ್ನಾಗಿರುತ್ತೆ. ಎಲ್ಲ ಐಟಮ್ಸ್ಗಳು ಜಾತ್ರೆಗೆ ಚೆನ್ನಾಗಿರುತ್ತೆ. ನಮ್ಮದು ಹೋಬಳಿ ಇದು, ತಾಲೂಕು ಅಲ್ಲ, ಇದು ಹೋಬಳಿ. ಇದು ನಾಗನಾಥೇಶ್ವರ ಟೆಂಪಲ್, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ ಆ ಟೆಂಪಲ್ ಇದು. ಇನ್ನೂ ಒಂದು ನೂರು ಹೆಜ್ಜೆ ಹೋದರೆ ಸಿರಿಗೆರಮ್ಮ ಟೆಂಪಲ್ ಬರುತ್ತೆ ನೋಡಿ. ಅದು ಸಣ್ಣದಿದೆಯಲ್ಲ ತೇರು, ಅದೇ ತೇರು ಎಳೆಯುತ್ತೆ ಸಾಯಂಕಾಲ ಐದು ಗಂಟೆಗೆಲ್ಲ. ಈ ಸಿರಿಗೆರಮ್ಮನಿಗೆ ಹೋಳಿಗೆನೇ ನೈವೇದ್ಯ ಶ್ರೇಷ್ಠ ಅಂತೆ. ನಾಗನಾಥೇಶ್ವರಿಗೆ ಕಡಲೆಬೇಳೆ ರವೆ ಹಾಕಿ ಪಾಯಸ ಮಾಡ್ತಾರಲ್ಲ, ಅದು ಮಾಡ್ ಅದು ಆ ದೇವ್ರಿಗೆ ಇಷ್ಟ ಅಂತೆ. ಹಾಗಾಗಿ ನಿನ್ನೆ ದಿನ ಪಾಯಸ ಕಡಲೆಬೇಳೆ ಪಾಯಸ ಮಾಡಿದ್ವಿ. ಇವತ್ತು ಈ ದೇವಿಗೆ ಹೋಳಿಗೆದು ನೈವೇದ್ಯ ಮಾಡಿ ಮಾಡ್ಕೊಂಬಂದಿದ್ದೀವಿ. ಮತ್ತು ಇಲ್ಲಿ ಪಾನಕ ಕೋಸಂಬರಿ ಈ ಥರ ಕೊಡ್ತಾರೆ. ಅದು ಬೇರೆ ರಾಮನವಮಿ ಇತ್ತು, ಹಾಗಾಗಿ ರಾಮನವಮಿ ಇಲ್ಲ ಅಂತಂದರೂ ಕೂಡ ಶರ್ಬತ್ತು, ಜ್ಯೂಸು, ಪಾನಕ ಈ ಥರ ಪ್ರತಿ ವರ್ಷ ಕೊಡ್ತಾರೆ. ಭಕ್ತರು ಬೇಡ್ಕೊಂಡಿರ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಬೇಡ್ಕೊಳ್ತಾರೆ. ನಾನು ಒಂದು ಲಾಸ್ಟ್ ಇಯರ್ ಬರಲಿಲ್ಲ, ನಾನು ಪ್ರೆಗ್ನೆನ್ಸಿ ಇತ್ತಲ್ಲ, ಹಾಗಾಗಿ ಒಂದು ವರ್ಷ ಬಿಟ್ಟು ಬರ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗುತ್ತೆ ಜಾತ್ರೆ. ಇಲ್ಲಿ ಪುರಾಣ ಹೇಳ್ತಾ ಇರ್ತಾರೆ ನೋಡಿ, ತುಂಬ ಚೆನ್ನಾಗಿ ಹೇಳ್ತಾಯಿದ್ರು ಪುರಾಣನ. ಈ ಥರ ಎಲ್ಲ ಇಟ್ಟಿದ್ದಾರೆ. ನೋಡಿ ನಮ್ಮ ಗ್ರಾಮ ದೇವತೆ ಸಿರಿಗೇರಮ್ಮ. ಆ ಪೂಜೆ ಒಬ್ರು ಹೆಣ್ಮಕ್ಳು ಮಾಡ್ತಾಯಿದ್ರು. ಅವರು ಇಲ್ಲಿ ಪುರಾಣ ಹೇಳ್ತಾ ಇದ್ದಾರೆ. ವಾಯ್ಸ್ ಎಲ್ಲ ಎಷ್ಟು ಗಟ್ಟಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹೇಳ್ತಾಯಿದ್ರು ಪುರಾಣ. ವಾಯ್ಸು ತುಂಬ ಹಿಂಗೆ ಸ್ಪಷ್ಟವಾಗಿತ್ತು. ಈ ಜಾತ್ರೆಗೆ ಮತ್ತು ನಾಗನಾಥೇಶ್ವರ ಜಾತ್ರೆ ಎರಡೂ ಒಟ್ಟಿಗೆ ಬರೋದ್ರಿಂದ ಸಪ್ರೇಟ್ ಅಂತ ಏನಿಲ್ಲ. ಬಯಲಾಟ ಮತ್ತು ನಾಟಕ, ಹಳ್ಳಿ ಕಡೆ ಆಡ್ತಾರಲ್ಲ ನಾಟಕ, ಅದು ಎಲ್ಲನೂ ಆಡ್ತಾರೆ ಇಲ್ಲಿ. ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ನೈಟೆಲ್ಲ ತುಂಬ ಚೆನ್ನಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಮತ್ತು ಸ್ವಲ್ಪ ರಾಜಕೀಯ ಧೋರಣೆ ಧೋರಣೆಯವ್ರನ್ನ ಕರೆಸಿರ್ತಾರೆ. ಒಟ್ಟಿನಲ್ಲಿ ಯುಗಾದಿಯಿಂದ ಒಂದು ನಾಲ್ಕು ತೇರುಗಳು ಎಳೆಯುತ್ತೆ ನಮ್ಮೂರಲ್ಲಿ. ನಾಗನಾಥೇಶ್ವರ, ಸಿರಿಗೇರಮ್ಮ ಮತ್ತು ಹಂಪಿ ಹುಣ್ಣಿಮೆ, ಯುಗಾದಿ ಒಳಗೆ ಹಂಪಿ ಹಂಪಿ ಹುಣ್ಣಿಮೆ ಆಗುತ್ತೆ ಯುಗಾದಿ ಆದಮೇಲೆ, ಆವಾಗ ಒಂದು ತೇರು ಎಳೆಯುತ್ತೆ. ಮತ್ತು ನಾಗನಾಥೇಶ್ವರಂದು ಎರಡು ಬೆ ಅರ್ಲಿ ಮಾರ್ನಿಂಗು ಒಂದು ತೇರು ಎಳೆಯುತ್ತೆ. ಇನ್ನು ಜಾಸ್ತಿ ಜನ ಇರಲ್ಲ, ಅದಕ್ಕೆ ಸಣ್ಣದಿದೆ ತೇರು, ಅದು ಎಳೆಯುತ್ತೆ. ಅದಾದ ತಕ್ಷಣ ಅದಾಗಿ ಸಾಯಂಕಾಲ ಅವತ್ತಿನ ದಿನ ರಾತ್ರಿ ಸಾರಿ ಸಾಯಂಕಾಲ ದೊಡ್ಡ ತೇರು ಎಳೆಯುತ್ತೆ. ತುಂಬ ದೊಡ್ಡದಿದೆ ತೇರು. ತುಂಬ ಅಂದರೆ ತುಂಬ ರಶ್ ಆಗುತ್ತೆ ಜಾತ್ರೆ ತೇರು ಎಳೆಯೋ ಟೈಮಲ್ಲಿ. ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ಯಾರೆಲ್ಲೇ ಸೆಟಲ್ ಆಗಿರಲಿ ಆ ಊರವರು ಜಾತ್ರೆ ದಿನ ಕಂಪಲ್ಸರಿ ಬಂದು ಅಟೆಂಡ್ ಆಗ್ತಾರೆ. ಅಷ್ಟೊಂದು ಭಯ ಭಕ್ತಿ ಈ ದೇವ್ರ ಬಗ್ಗೆ. ಮತ್ತು ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದು ಕಾರಣ ಹುಷಾರಿಲ್ಲ, ಅದಕ್ಕೆ ವಾಯ್ಸ್ ಈ ಥರ ಆಗಿದೆ. ನಮ್ಮ ಮನೆಯವರೆಲ್ಲರೂ, ನಮ್ಮ ನಾದಿನಿ, ನಮ್ಮ ಅಕ್ಕ, ನಮ್ಮ ತಂಗಿ ಮತ್ತು ಇವತ್ತೆಲ್ಲರೂ ಎಲ್ಲರೂ ಬಂದಿದ್ದೀವಿ ಜಾತ್ರೆಗೆ. ನಾವು ಬೇರೆ ಗಂಗಾವತಿಲಿರೋದು, ಹಬ್ಬಕ್ಕೋಸ್ಕರ ಬಂದಿದ್ದೀವಿ. ತುಂಬ ಚೆನ್ನಾಗಾಗುತ್ತೆ ಜಾತ್ರೆ. ನನ್ನ ಚಾನಲ್ನ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ. Thank you.